ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇಂದಿನ ವಿಷಯ ಗರ್ಭಿಣಿಯರು ಮದ್ಯಪಾನ ಮಾಡಬಾರ್ದು ಏನಕ್ಕೆ ಅನ್ನೋದನ್ನು ನಾವು ನೋಡೋದಾದರೆ, ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ವೃತ್ತಿಪರ ಮಹಿಳೆಯರು ಅಂತಂದಾಗ ಸ್ವಾವಲಂಬಿಗಳಾಗಿರ್ತಾರೆ. ಇಂದು ಇದು ಆಧುನಿಕ ಯುಗ. ಮಹಿಳೆಯರು ಸಹ ಪುರುಷರಂತೆ ಎಲ್ಲ ಕ್ಷೇತ್ರದಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಅದು ಯಾವುದೇ ಆಗಿರಬಹುದು. ನಮಗೆ ಅನಿಸ್ಬೋದು ಈ ಕ್ಷೇತ್ರದಲ್ಲಿ ಮಹಿಳೆಯರು ಕೆಲಸ ಮಾಡೋಕ್ಕಾಗಲ್ಲ ಅಂತ. ಅಂಥ ಕ್ಷೇತ್ರದಲ್ಲೂ ಸಹ ಮಹಿಳೆಯರು ಮುಂಚೂಣಿಯಲ್ಲಿದ್ದು ಅಲ್ಲಿ ಚೆನ್ನಾಗಿ ಒಂದು ಅವರು ಪರ್ಫಾರ್ಮೆನ್ಸ್ ಮಾಡಿ ಒಂದು ಅವರಿಗೆ ಒಂದು ಒಳ್ಳೆಯ ಹೆಗ್ಗಳಿಕೆಯೂ ಸಹ ಪಡಿತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಮಹಿಳೆಯರಲ್ಲಿ ಈ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು ಸಹ ನಾವು ನೋಡಬಹುದು. ಮೊದಲ ಹಾಗೆ ಆರ್ಥಿಕವಾಗಿ ಆಕೆ ಪುರುಷನನ್ನ ಅವಲಂಬಿಸಿಲ್ಲ. ಈ ಒಂದು ವೃತ್ತಿಪರತೆ ಮತ್ತು ಆರ್ಥಿಕ ಸ್ವಾವಲಂಬತೆ ಅಂತ ಇವೆರಡೂ ಬಂದಾಗ ಇದೆರಡು ಅತ್ಯಂತ ಒಂದು ಸೂಕ್ಷ್ಮವಾದ ವಿಚಾರಗಳು ಅಂತಾನೆ ಹೇಳ್ಬಹುದು. ವೃತ್ತಿಪರರಾಗಿದ್ದಾಗ ಸಾಮಾನ್ಯವಾಗಿ ಅವರಲ್ಲಿ ಒಂದು ಆತ್ಮಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಸ್ವಾವಲಂಬನೆ ಅಂತ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ಅದು ಒಂದು ಸ್ವೇಚ್ಛಾಚಾರಕ್ಕೆ ಎಲ್ಲೋ ಒಂದು ಕಡೆ ಗುರಿ ಮಾಡಿಕೊಡ್ತಾ ಇದೆಯೇನೋ ಅನ್ನುವ ಒಂದು ಅನುಮಾನ ಸಹ ಬರುತ್ತೆ. ಕೆಲವು ಪ್ರಸಂಗಗಳನ್ನ ನೋಡಿದಾಗ ಹೌದು ಅಂತನೂ ಸಹ ಅನ್ಸುತ್ತೆ. ಹಾಗಾದ್ರೆ ವೃತ್ತಿಪರ ಮಹಿಳೆಯರು, ಅದರಲ್ಲೂ ಮುಖ್ಯವಾಗಿ I T ಸೆಕ್ಟರಲ್ಲಿ ಕೆಲಸ ಮಾಡುವಂಥವ್ರು ದೊಡ್ಡ ದೊಡ್ಡ ಒಂದು ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಅವರ ಸಂಪೂರ್ಣ ಒಂದು ಏನು ಒಂದು ಕಲ್ಚರ್ ಇದೆ ಅದು ಬೇರೆ ಥರನೇ ಆಗೋಗಿರುತ್ತೆ. ಅವರು ಭಾರತದಲ್ಲೇ ಇರ್ಬೋದು, ಅದು ಬೆಂಗಳೂರು, ಮೈಸೂರು, ಕರ್ನಾಟಕದಲ್ಲೇ ಇದ್ರೂ ಸಹ ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಇದ್ರೂ ಸಹ ಅವರ ಸಂಪೂರ್ಣ ಒಂದು ನಡವಳಿಕೆ ಆಗಿರ್ಬೋದು, ಆ ಥರ ಅವರ ವೃತ್ತಿಪರತೆ ಆಗಿರ್ಬೋದು, ಅದು ಪೂರ ಒಂದು ವೆಸ್ಟರ್ನೈಸ್ ಥರ ಆಗ್ತಾ ಇದೆ. ಏಕೆಂದರೆ ಅವರ ಒಡನಾಟ ಈ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಇದ್ದಾಗ ಅದೇ ಥರನೇ ಇರಬೇಕು, ಬಹಳಷ್ಟು ಮೀಟಿಂಗ್ಸ್ಗೆ ಹೋಗಬೇಕು, ಹೊರದೇಶಗಳಿಗೆ ಹೋಗಬೇಕು. ಇಂತಹ ಒಂದು ಸಂದರ್ಭದಲ್ಲಿ ಮಹಿಳೆ ಎಲ್ಲೋ ಒಂದು ಕಡೆ ಬೇರೆ ಹವ್ಯಾಸಗಳಿಗೆ ಆಕೆ ತುತ್ತಾಗ್ತಾ ಇದ್ದಾಳೆ. ಅದರಲ್ಲೂ ಮುಖ್ಯವಾಗಿ ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅಥವಾ ಮಾದಕ ದ್ರವ್ಯಗಳ ಸೇವನೆ ಎಲ್ಲೋ ಅದು ಬಹಳ ಕಮ್ಮಿ ಅಂತಲೇ ಅನ್ಬೋದು. ಆದರೂ ಸಹ ಅದನ್ನು ನಾವು ತಳ್ಳಿ ಹಾಕುವಂತಿಲ್ಲ. ಹಾಗಾದರೆ ಮಹಿಳೆ ಇಂಥ ಒಂದು ಬೇರೆ ಬೇರೆ ಅಭ್ಯಾಸಗಳು ಅಥವಾ ಒಂದು ಏನು ದುರಭ್ಯಾಸ ಅಂತಲೇ ನಾವು ಹೇಳ್ಬೋದು, ಇದಕ್ಕೆ ತುತ್ತಾದಾಗ ಏನಾಗುತ್ತೆ? ಸಾಮಾನ್ಯವಾಗಿ ಸಾಮಾನ್ಯವಾಗಿ ಏನೂ ಆಗೋದಿಲ್ಲ. ಆಕೆ ಆರೋಗ್ಯದ ಮೇಲೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ದೇಹದಲ್ಲಿರುವ ಪ್ರತಿಯೊಂದು ಅಂಗಾಂಗಗಳಿಗೆ ಈ ಒಂದು ಸ್ಮೋಕಿಂಗೇ ಆಗ್ಬೋದು, ಆಲ್ಕೋಹಾಲೇ ಆಗ್ಬೋದು, ಅಥವಾ ಮಾದಕ ದ್ರವ್ಯದಿಂದ ಶ್ವಾಸಕೋಶ, ನಮ್ಮ ಹೃದಯ ಅಥವಾ ನಮ್ಮ ನರಮಂಡಲದಲ್ಲೂ ಸಹ ವ್ಯತ್ಯಾಸ ಆಗುತ್ತೆ. ನರಕೋಶಗಳ ನಶಿಸುವಿಕೆ ಆಗ್ಬೋದು, ಲಿವರ್ಗೆ ಮೇನ್ ಥ್ರೆಟ್ ಇರೋದು ಡ್ಯಾಮೇಜ್ ಅಥವಾ ಕಿಡ್ನಿ. ಹಾಗಾಗಿ ಆಕೆಗೆ ಸಹ ದೈಹಿಕವಾಗಿ ತೊಂದರೆಗಳಾಗುತ್ತೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಆಕೆ ಏನಾದರೂ ಗರ್ಭಿಣಿಯಾಗಿದ್ದರೆ ಮದ್ಯಪಾನ ಅಥವಾ ಧೂಮಪಾನ ಮಾಡುವಂಥ ಸಂದರ್ಭದಲ್ಲಿ ಬೆಳೆಯುತ್ತಿರುವ ಗರ್ಭಕ್ಕೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಹಾಗಾದರೆ ಈ ಗರ್ಭಿಣಿ ಸ್ತ್ರೀ ಏನಾದರೂ ಈ ಮದ್ಯಪಾನದ ಒಂದು ಅಭ್ಯಾಸ ಇದ್ದರೆ ಆಕೆಗೆ ಯಾವ ರೀತಿ ಮಗು ಹುಟ್ಟಬಹುದು ಅಂತ ನಾವು ನೋಡೋದಾದರೆ, ಇಂತಹ ಸ್ತ್ರೀಯರು ಜನ್ಮ ನೀಡುವ ಮಕ್ಕಳಲ್ಲಿ ನಾವು ಬಹಳಷ್ಟು ಮಕ್ಕಳಲ್ಲಿ ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಇದೆ. ಆ ಕಾಯಿಲೆಗೆ ಬಹಳಷ್ಟು ಮಕ್ಕಳು ತುತ್ತಾಗ್ತಾರೆ. ಮ ಈ ಮಕ್ಕಳಲ್ಲಿ ಒಂದು ಏನು ಇದು ಕಾಯಿಲೆ ಅಂತ ನಾವು ನೋಡೋದಾದರೆ ಬುದ್ಧಿಮಾಂದ್ಯತೆ, ಮೊದಲನೇದಾಗಿ ಬುದ್ಧಿಮಾಂದ್ಯತೆ, I Q ತುಂಬಾ ಕಮ್ಮಿ ಇರುತ್ತೆ. ಇದರ ಜೊತೆಗೆ ಅವರ ಮುಖ ಲಕ್ಷಣಗಳನ್ನು ನಾವು ನೋಡಿದಾಗ ಬಹಳ ಅಬ್ನಾರ್ಮಲ್ ಫೀಚರ್ಗಳು, ಆ ಮೂಗು ಡಿಪ್ರೆಸ್ ನೇಸಲ್ ಬ್ರಿಡ್ಜ್ ಇರುತ್ತೆ, ಕಿವಿ ಕೆಳಗಡೆ ಜಾರಿರುತ್ತೆ, ಕಿವಿಯಲ್ಲಿ ಎರಡು ಪದರದ ಜೊತೆ ಮೂರು ಇರುತ್ತೆ. ಬಹಳ ವಿಚಿತ್ರವಾಗಿ ನೋಡಿದ ತಕ್ಷಣ ಇದು ಯಾಕೆ ಈ ಥರ ಇದೆಯಲ್ಲ ಅಂತ ಅನಿಸುತ್ತೆ. ಅದೇ ರೀತಿ ಕಣ್ಣು ಸಹ ಎಪಿಕ್ಯಾಂಥಲ್ ಫೋಲ್ಡ್ ಅಂತೀವಿ, ಒಂದು ಎಕ್ಸ್ಟ್ರಾ ಫೋಲ್ಡ್ ಆಫ್ ಸ್ಕಿನ್ ಅಲ್ಲಿ ಇರುತ್ತೆ. ಅಂದರೆ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಸಹ ಈ ಎಲ್ಲ ಗುಣಲಕ್ಷಣಗಳನ್ನು ನಾವು ನೋಡಬಹುದು. ಹಾಗೆ ಮೂಗು ಸಹ ಒಂಥರ ಮೇಲೆ ಮುಖ ಡಿಪ್ರೆಸ್ ಆಗಿರುತ್ತೆ, ಮತ್ತು ಮೂಗಿನ ತುದಿ ಮೇಲ್ ಮುಖವನ್ನು ನೋಡ್ತಾ ಇರೋಂಥದ್ದು, ಬಾಯಿ ಸಹ ಅದರಲ್ಲಿ ಆ ಶೇಪ್ನ ನೋಡಿದಾಗ ಗೊತ್ತಾಗುತ್ತೆ ಏನೋ ಒಂಥರ ಅಬ್ನಾರ್ಮಲಿಟಿ ಇದೆಯಲ್ಲ ಅಂತ. ತಲೆ ದಪ್ಪ ಅಥವಾ ತುಂಬ ಸಣ್ಣ ಮೈಕ್ರೋಸೆಫ್ಯಾಲಿ, ಈ ಥರ ಬಹಳಷ್ಟು ಮುಖದಲ್ಲೇ ನಾವು ಒಂದು ಚಿತ್ರ ವಿಚಿತ್ರ ಲಕ್ಷಣಗಳನ್ನು ಮಕ್ಕಳಲ್ಲಿ ನೋಡ್ತೀವಿ. ಇದರ ಹೊರತಾಗಿ ಅವರ ಬೆಳವಣಿಗೆಯಲ್ಲಿ ಕುಂಠಿತತೆ, ಈ ಇದರ ದೈಹಿಕ ಗುಣಲಕ್ಷಣಗಳು. ಆದರೆ ಈ ಮಕ್ಕಳಿಗೆ ಭಾಷಾ ಜ್ಞಾನ ಇರೋದಿಲ್ಲ, ಸಂವಹನ ಕಲೆ ಇರೋದಿಲ್ಲ, ಆಮೇಲೆ ಡಿಮೆನ್ಷಿಯಾ ಜಾಸ್ತಿ ಇರುತ್ತೆ, ಕಲಿಕೆನೇ ಇರೋದಿಲ್ಲ, ಪ್ರತಿಯೊಂದಕ್ಕೂ ಅವರು ಡಿಪೆಂಡ್ ಆಗ್ತಾ ಇರ್ತಾರೆ, ಮೆಂಟಲ್ ರಿಟಾರ್ಡೇಷನ್, ಬುದ್ಧಿಮಾಂದ್ಯತೆ ಇರುತ್ತೆ. ಆಮೇಲೆ ಅವರಿಗೆ ಒಂದು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಕೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿನೂ ಇರೋದಿಲ್ಲ. ಈ ಮೋಟಾರ್ ಸ್ಕಿಲ್ಸ್ಗಳಾಗಿರ್ಬೋದು, ಕಾಗ್ನೇಟಿವ್ ಸ್ಕಿಲ್ಸ್ಗಳು, ಇದೆಲ್ಲದರ ಮೇಲೂ ಇದು ಎಫೆಕ್ಟ್ ಆಗ್ತಾ ಬರುತ್ತೆ. ಮುಖ್ಯವಾಗಿ ನರಕೋಶಗಳು, ನಮ್ಮ ಮೆದುಳು, ಅದು ಮುಖ್ಯವಾಗಿ ಆ ನರಕೋಶಗಳ ನಶಿಸುವಿಕೆಗೆ ಈ ಒಂದು ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮಲ್ಲಿ ನಾವು ನೋಡುವಂತಹ ಗುಣಲಕ್ಷಣ. ಕಾರಣ ಏನಂತಂದರೆ ತಾಯಿ ಮದ್ಯಪಾನಿಯಾಗಿದ್ದಾಳೆ, ಗರ್ಭಾವಸ್ಥೆಯಲ್ಲೂ ಸಹ ಆಕೆ ಮದ್ಯವನ್ನು ಸೇವನೆ ಮಾಡ್ತಿರ್ತಾಳೆ. ಬಹಳಷ್ಟು ಮಹಿಳೆಯರು ಇಂಥ ಒಂದು ಅಭ್ಯಾಸ ಇರ್ಬೋದು, ಆದರೆ ಗರ್ಭಿಣಿ ಆಗಬೇಕು ಅನ್ನೋ ಅಂಥ ಸಂದರ್ಭದಲ್ಲಿ ಆಕೆ ಮದ್ಯವನ್ನು ಸಂಪೂರ್ಣವಾಗಿ, ಅದಕ್ಕೆ ಮೊದಲೇನೆ ಒಂದು ವರ್ಷ ಅಥವಾ ಆರು ತಿಂಗಳ ಮೊದಲೇನೆ ಆಕೆ ಮದ್ಯಪಾನವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕಾಗತ್ತೆ. ಕಾರಣ ಬಹಳ ಒಂದು ವಿಚಿತ್ರ ಅಂತ ಅನಿಸ್ಬೋದು ನಿಮಗೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಬಹಳಷ್ಟು ಜನ ಮದ್ಯಪಾನ, ಧೂಮಪಾನ ಎಲ್ಲ ಮಾಡ್ತಾರೆ. ಮದ್ಯಪಾನ ಮಾಡಿದಾಗ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ಆ ಮೆಕ್ಯಾನಿಸಮ್ ಯಾವ ಥರ ಇದೆ ಅಂತಂದರೆ, ಆಲ್ಕೋಹಾಲನ್ನು ಸೇವನೆ ಮಾಡಿದಾಗ ಅದು ನಮ್ಮ ರಕ್ತಕ್ಕೆ ಹೋಗುತ್ತೆ. ಹಾಗಾಗಿ ಅದು ಬೇರೆ ಚಿತ್ರ ವಿಚಿತ್ರವಾಗಿರುವಂತಹ ಒಂದು ಬಿಹೇವಿಯರ್ನ ನಾವು ನೋಡ್ಬೋದು. ಏಕೆಂದರೆ ಅವರಿಗೆ ಬುದ್ಧಿ ಒಂಥರ ಮಂಕಾದಂಗಾಗುತ್ತೆ, ಆಮೇಲೆ ತಲೆ ಸುತ್ತಾಗ್ಬೋದು, ಬೇರೆ ಥರದ, ಅಂದರೆ ಅವ್ರಿಗೆ ಸ್ವಲ್ಪ ಮಂಕಾಗಿರ್ತಾರೆ, ಅದು ಒಂದು ಮತ್ತು ಅಂತ ಹೇಳ್ತೀವಲ್ಲ, ಅದು ಉಂಟಾಗಿರುತ್ತೆ. ಆದರೆ ಮಾರನೆಯ ದಿನದ ವೇಳೆಗಾಗಲೇ ಅವರಿಗೆ ಅದೆಲ್ಲ ಕಮ್ಮಿಯಾಗಿ ಅವರು ಮಾಮೂಲಿ ಯಾವ ರೀತಿ ಒಬ್ಬ ಆರ್ಡಿನರಿ ಪರ್ಸನ್ ನಾರ್ಮಲ್ ಆಗಿರ್ತಾರೆ ಆ ಥರ ಆಗ್ತಾರೆ. ಇದು ಮಹಿಳೆ ಅಥವಾ ಪುರುಷ ಎಲ್ಲರಿಗೂ ಇದು ಸಾಮಾನ್ಯವಾಗಿ ನಾವು ನೋಡುವಂತಹ ಗುಣಲಕ್ಷಣಗಳು. ಆದರೆ ಅಲ್ಲಿ ಏನಕ್ಕೆ ಆ ಥರ ನಾರ್ಮಲ್ ಆಗ್ತಾರೆ ನೆಕ್ಸ್ಟ್ ಡೇ ಅಂದರೆ, ಈ ನಮ್ಮ ದೇಹವನ್ನು ಸೇರಿದ್ದ ಆಲ್ಕೋಹಾಲು ಲಿವರ್ಗೆ ಹೋಗುತ್ತೆ. ಲಿವರಲ್ಲಿ ಎರಡು ಥರದ ಎನ್ಸೈಮ್ಗಳಿದೆ. ಮೊದಲನೇದು ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಅಂತ. ಈ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಆಲ್ಕೋಹಾಲನ್ನು ಆಲ್ಡಿಹೈಡ್ ಆಗಿ ಕನ್ವರ್ಟ್ ಮಾಡುತ್ತೆ. ಇದು ಮೊದಲನೆಯ ಕಿಣ್ವ. ಈ ಆಲ್ಡಿಹೈಡು ಪುನಃ ಲಿವರಿನಲ್ಲೇ ಇನ್ನೊಂದು ಕಿಣ್ವ ಇದೆ, ಅದು ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಅಂತ. ಅದರ ಪ್ರಭಾವದಿಂದಾಗಿ ಈ ಎರಡನೆಯ ಈ ಆಲ್ಡಿಹೈಡ್ ಏನಿದೆ ಸೆಕೆಂಡ್ ಲೆವೆಲಲ್ಲಿ, ಇದು ಸಿಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಸಿಟ್ರಿಕ್ ಆಸಿಡ್ನ ದೇಹ ಬಳಸ್ಕೊಳ್ಳುತ್ತೆ. ಹಾಗಾಗಿ ಲಿವರಲ್ಲಿ ಹೋದಂಥ ಆಲ್ಕೋಹಾಲ್ ಅಂದರೆ ದೇಹದಲ್ಲಿ ರಕ್ತದಲ್ಲಿರೋದು ಲಿವರ್ಗೆ ಹೋಗುತ್ತೆ. ಲಿವರಲ್ಲಿ ಕಂಪ್ಲೀಟ್ ಆಗಿ ಇದು ಸಿಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗಿ ದೇಹದಿಂದ ಅದನ್ನು ಸಂಪೂರ್ಣವಾಗಿ ಆಲ್ಕೋಹಾಲನ್ನು ಅದನ್ನ ತೆಗೆದುಹಾಕುತ್ತೆ. ಹಾಗಾಗಿ ಮನುಷ್ಯ ಮಾರನೆಯ ದಿನದ ವೇಳೆಗಾಗಲೇ ಅವನು ಚೆನ್ನಾಗಿರ್ತಾನೆ. ಇದು ಪುರುಷ ಮತ್ತು ಮಹಿಳೆ ಎಲ್ಲರಲ್ಲೂ ಸಾಮಾನ್ಯವಾಗಿ ನೋಡ್ಬೋದು. ಕೆಲವರಲ್ಲಿ ಈ ಕಿಣ್ವ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಕೆಲವರಲ್ಲಿ ಈ ಕಿಣ್ವಗಳು ಇದರ ಕಾರ್ಯಕ್ಷಮತೆ ಸ್ವಲ್ಪ ಕಡಿಮೆ ಇರ್ಬೋದು. ಹಾಗಾಗಿ ಕೆಲವೊಂದು ವ್ಯಕ್ತಿಗಳು ಅವರು ಎಷ್ಟೇ ಆಲ್ಕೋಹಾಲ್ ಸೇವನೆ ಮಾಡಿದ್ರೂ ಚೆನ್ನಾಗೇ ಇರ್ತಾರೆ ನೆಕ್ಸ್ಟ್ ಡೇಗೆ. ಆದರೆ ಕೆಲವೊಬ್ಬರಿಗೆ ಸ್ವಲ್ಪ ಆಲ್ಕೋಹಾಲ್ ಸೇವನೆ ಮಾಡಿದ ತಕ್ಷಣ ಅವ್ರಿಗೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಕಾರಣ ಅವರ ಕಿ ಲಿವರ್ನಲ್ಲಿರುವ ಕಿಣ್ವಗಳ ಕಾರ್ಯಕ್ಷಮತೆ ಇದೆಯಲ್ಲ, ಅದು ಅಷ್ಟೊಂದು ಇರೋದಿಲ್ಲ, ಎಕ್ಸ್ಪ್ರೆಷನ್ನು ಸ್ವಲ್ಪ ಕಮ್ಮಿ ಇರೋದ್ರಿಂದ. ಇಲ್ಲಿ ಗರ್ಭಿಣಿ ಸ್ತ್ರೀ ಈ ಮದ್ಯಪಾನವನ್ನು ಮಾಡಿದಾಗ ಆಕೆಯ ಲಿವರ್ನಲ್ಲಿ ಆಲ್ಕೋಹಾಲ್ ಹೋಗಿ ಇದೇ ಒಂದು ಪ್ರೋಸೆಸ್ ನಡೆಯುತ್ತೆ. ಮಾರನೇ ದಿನ ಆಕೆ ಚೆನ್ನಾಗೇ ಇರ್ತಾಳೆ. ಆದರೆ ಪ್ಲಾಸೆಂಟಾ ಮುಖಾಂತರ ಆಕೆ ಸೇವಿಸಿದ ಆಲ್ಕೋಹಾಲ್ ಪ್ಲಾಸೆಂಟಾ ಮುಖಾಂತರ ಆ ಭ್ರೂಣವನ್ನು ಪ್ರವೇಶ ಮಾಡುತ್ತೆ. ಭ್ರೂಣದ ಲಿವರ್ನಲ್ಲಿ ಇನ್ನೂ ಅದು ಸ್ವಲ್ಪ ಬೆಳವಣಿಗೆ ಆಗಿರ್ಬೋದು, ಅದರ ಕಾರ್ಯಕ್ಷಮತೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಭ್ರೂಣದ ಲಿವರ್ನಲ್ಲಿ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್, ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಅಷ್ಟು ಪ್ರಮಾಣದಲ್ಲಿ ಉತ್ಪತ್ತಿ ಆಗೋದಿಲ್ಲ. ಇವರು ಸೇವಿಸಿರುವ ಮದ್ಯದ ಪ್ರಮಾಣಕ್ಕೆ ಹೋಲಿಸಿದ್ರೆ ತುಂಬ ಕಮ್ಮಿ ಪ್ರಮಾಣದಲ್ಲಿ ಅದು ಉತ್ಪಾದನೆ ಆಗಿರ್ಬೋದು, ಕೆಲವು ಸಲ ಆಗದೇನೂ ಇರಬಹುದು. ಇಂಥ ಸಂದರ್ಭದಲ್ಲಿ ಈ ಆಲ್ಕೋಹಾಲು ರಕ್ತದಲ್ಲೇ ಹೋಗಿ ಅದು ಮೆದುಳಿಗೆ ಹೋಗುತ್ತೆ. ಮೆದುಳಿನಲ್ಲಿ ಅದು ಅವಾಗ ತಾನೇ ಎಲ್ಲ ಆಗಿರೋ ಜೆನೆಸಿಸ್ ಎಲ್ಲ ಆಗ್ತಾ ಇರುತ್ತೆ, ನರಕೋಶಗಳು ಬೆಳವಣಿಗೆ ಆಗ್ತಾ ಇರುತ್ತೆ, ಬೇರೆ ಬೇರೆ ಜೀವಕೋಶಗಳು ಬೆಳವಣಿಗೆ ಆಗಿ ಅದು ಒಂದು ಆರ್ಗನ್ಸ್ ಅಂತ ನಾವೇನು ಹೇಳ್ತೀವಿ, ಅಂಗಾಂಗಗಳ ರಚನೆ ನಡೀತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ನರಕೋಶಗಳನ್ನು ನಶಿ ನಶಿಸೋಕ್ಕೆ ಆರಂಭಿಸುತ್ತೆ. ಹಾಗಾಗಿ ಇಂಥ ಮಕ್ಕಳು ಬುದ್ಧಿಮಾಂದ್ಯತೆಯನ್ನು ಹೊಂದಿರ್ತಾರೆ. ಬೇಕಾದಷ್ಟು ಎಬ್ನಾರ್ಮಲಿಟೀಸು, ಅವರಿಗೆ ಕಿವಿ ಸರಿಯಾಗಿ ಕೇಳಲ್ಲ, ಮಾತಾಡೋಕ್ಕೂ ಬರೋದಿಲ್ಲ, ಅವರಿಗೆ ಕಾಗ್ನೇಟಿವ್ ಬಿಹೇವಿಯರಲ್ ಏನೇನೋ ಒಂದು ಕ್ವಾಲಿಟೀಸ್ ಇರುತ್ತೆ, ಏನೂ ಇರೋದಿಲ್ಲ. ಹಾಗಾಗಿ ಆ ಮಕ್ಕಳು ಒಂದು ಬುದ್ಧಿಮಾಂದ್ಯ ಮಕ್ಕಳು. ಇದನ್ನು ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ನಾವು ಕರಿತೀವಿ. ಈ ಥರದ ಮಗುವಿಗೆ ಆಕೆ ಜನ್ಮ ನೀಡ್ತಾಳೆ. ಹಾಗಾಗಿ ಆಕೆಗೆ ಅಭ್ಯಾಸ ಇರಬಹುದು, ಆಲ್ಕೋಹಾಲ್ ಎಡಿಕ್ಷನ್ ಇರಬಹುದು, ಆದರೆ ಗರ್ಭಿಣಿಯಾದಾಗ ಸಂಪೂರ್ಣವಾಗಿ ಈ ಆಲ್ಕೋಹಾಲ್ ಎಡಿಕ್ಷನಿಂದ ಆಕೆ ಹೊರಬರಲೇಬೇಕು. ಅಥವಾ ನನಗೆ ಹೊರಬರಕ್ಕೆ ಸಾಧ್ಯನೇ ಇಲ್ಲ ಅಂದಾಗ ಆಕೆ ಗರ್ಭ ಧರಿಸುವಂಥ ಒಂದು ಆಲೋಚನೆಯನ್ನೇ ಬಿಡಬೇಕಾಗುತ್ತೆ. ಕಾರಣ, ಹುಟ್ಟುವ ಮಕ್ಕಳಲ್ಲಿ ನಾನಾ ರೀತಿಯ ಅಂಗವೈಕಲ್ಯತೆಯನ್ನು ನಾವು ನೋಡಬಹುದು. ಹಾಗಾಗಿ ಆಕೆ ಗರ್ಭ ಧರಿಸಬಾರದು, ಅಥವಾ ಆ ಮಗುನ ಅಡಾಪ್ಟ್ ಮಾಡ್ಕೋಬೋದು, ಅಥವಾ ಗರ್ಭ ಧರಿಸಬೇಕು ಅಂದರೆ ಆಲ್ಕೋಹಾಲ್ನ ಆಕೆ ತ್ಯಜಿಸಬೇಕಾಗುತ್ತೆ. ಇದು ಕೆಲವು ಹುಡುಗಿಯರು ಆ ಒಂದು ಕಾಲೇಜಲ್ಲಿ ಇದ್ದಾಗ ಈ ಒಂದು ಅಡಿಕ್ಷನ್ನಲ್ಲಿ ಇರ್ಬೋದು. ಆದರೆ ಮದುವೆಯಾಗಿ ಒಂದು ತಾಯಿ ಆಗಬೇಕು ಅಂದಾಗ ಬರೀ ಆ ಪೀರಿಯಡ್ಗೆ ಮಾತ್ರನಾದರೂ ಅವರು ಆ ಒಂದು ಧೂಮಪಾನ, ಮದ್ಯಪಾನ ಅಥವಾ ಡ್ರಗ್ಸ್ ಇವುಗಳನ್ನು ನಿಷೇಧ, ಅದು ನಿಲ್ಲಿಸಲೇಬೇಕು ಅವರು. ನಂತರ ಅದಾದ ನಂತರ ಬೇಕಾದರೆ ಅವರು ಅಭ್ಯಾಸ ಬಿಡೋಕ್ಕಾಗಲ್ಲ ಅಂದರೆ ಕಂಟಿನ್ಯೂ ಮಾಡ್ಬೋದು. ಆದರೆ ಕೆಲವೊಂದು ಸಂದರ್ಭದಲ್ಲಿ ಆಕೆ ಆಕೆಗೆ ಅರಿವಿಲ್ಲದೆ ಮದ್ಯಪಾನ, ಧೂಮಪಾನ ಇಂಥದಕ್ಕೆ ಆಕೆ ತುತ್ತಾಗಿರಬಹುದು. ಅದನ್ನು ಅಭ್ಯಾಸದಲ್ಲಿ ಇರುತ್ತೆ ಆ ಗರ್ಭಿಣಿಯಾದರೂ. ಅಂಥ ಸಂದರ್ಭದಲ್ಲಿ ಆಕೆಗೆ ಇನ್ನೂ ಒಂದು ಚಾನ್ಸ್ ಇದೆ, ಆಪ್ಷನ್ ಇದೆ. ಪ್ರಸವ ಪೂರ್ವ ವೈಜ್ಞಾನಿಕ ಪರೀಕ್ಷೆಗಳು, ತಳಿ ವಿಜ್ಞಾನದ ಪರೀಕ್ಷೆಗಳಿದೆ, ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ನಾವು ಕರಿತೀವಿ. ಆಕೆ ಇಂಥ ಪರೀಕ್ಷೆಗಳಿಗೆ ಒಳಪಟ್ಟರೆ ಬೆಳೆಯುತ್ತಿರುವ ಭ್ರೂಣ ಆರೋಗ್ಯವಾಗಿದೆಯೋ ಇಲ್ಲವೋ ಅಂತ ಆ ಪರೀಕ್ಷೆಗಳ ಮುಖಾಂತರ ಗೊತ್ತಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಆಮ್ನಿಯೋಸಿಂಟಸಿಸು, ಕೋರಿಯಾನಿಕ್ ವಿಲೈ ಸ್ಯಾಂಪ್ಲಿಂಗು, ಕಾರ್ಡೋಸಿಂಟಸಿಸ್ ಅಂತ ಬೇರೆ ಬೇರೆ ವಿಧದ ಪ್ರಸವ ಪೂರ್ವ ತಳಿವಿಜ್ಞಾನ ಪರೀಕ್ಷೆಗಳಿದೆ. ಇದರಲ್ಲಿ ವರ್ಣತಂತುಗಳನ್ನು, ಡಿ ಎನ್ ಎನ ಅವರು ಪರೀಕ್ಷೆ ಮಾಡೋದ್ರಿಂದ ಮಗು ಏನಾದರೂ ಅಬ್ನಾರ್ಮಲ್ ಮಗು ಆಗಿದೆಯಾ, ಅಂಗವೈಕಲ್ಯತೆಯಿಂದ ಕೂಡಿದ್ಯಾ ಅನ್ನುವುದು ನಮಗೆ ಗೊತ್ತಾಗುತ್ತೆ. ಇದರ ಜೊತೆಯಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಸಹ ಮಾಡ್ಬೋದು. ಇದರಲ್ಲೂ ಆ ಮಗುವಿನ ಒಂದು ಕಿವಿಯ ಪೊಸಿಷನ್ ಆಗ್ಬೋದು, ಅಥವಾ ನೇಸಲ್ ಬ್ರಿಡ್ಜ್ ಆಗಿರಬಹುದು, ನ್ಯೂ ನ್ಯೂಕಲ್ ಟ್ರಾನ್ಸ್ಲೂಸಿಯನ್ಸಿ ಆಗಿರ್ಬೋದು. ಇಂಥದನ್ನೆಲ್ಲ ವೈದ್ಯರು ಪರೀಕ್ಷೆ ಮಾಡೋದ್ರಿಂದ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಈ ಬೆಳೆಯುತ್ತಿರುವ ಮಗು ಆರೋಗ್ಯವಾಗಿದೆಯೋ ಇಲ್ವೋ ಅಂತ. ಹಾಗಾಗಿ ತಾಯಿ ಮಾಡುವ ಪ್ರತಿಯೊಂದು ಕೆಲಸವೂ ಮಗುವಿನ ಮೇಲೆ ನೇರ ಪರಿಣಾಮ ಬೀರುತ್ತೆ. ಬೆಳೆಯುತ್ತಿರುವ ಭ್ರೂಣದ ಮೇಲೆ ನೇರ ಪರಿಣಾಮ ಬೀರೋದ್ರಿಂದ ಆಕೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಲೈಂಗಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಯಾವಾಗ ಆರೋಗ್ಯವನ್ನು ಹೊಂದಿರ್ತಾಳೆ ಅಂಥ ಸಂದರ್ಭದಲ್ಲಿ ಮಾತ್ರ ಆಕೆ ಜನ್ಮ ನೀಡುವ ಮಕ್ಕಳು ಆರೋಗ್ಯವಂತರಾಗಿರುತ್ತೆ. ಹಾಗಾಗಿ ಗರ್ಭಿಣಿಯರು ಇದನ್ನು ಯಾವಾಗಲೂ ಗಮನದಲ್ಲಿಟ್ಕೋಬೇಕು. ಅವರು ಏನೋ ಆಹಾರ ಸೇವನೆ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಆ ಮಗುವಿನ ಬೆಳವಣಿಗೆ ಆಗ್ತಾ ಇರುತ್ತೆ. ಹಾಗಾಗಿ ದುಷ್ಟಚಟಗಳಾಗಿರುವಂಥ ಒಂದು ಧೂಮಪಾನ, ಮದ್ಯಪಾನ ಅಥವಾ ಡ್ರಗ್ಸ್, ಈವನ್ ಈ ಮಾದಕ ದ್ರವ್ಯಗಳು ಸಹ ಬಹಳಷ್ಟು ತೊಂದರೆಗಳನ್ನು ಮಾಡಿ ಮುಂದಿನ ದಿನದಲ್ಲಿ ಆ ಮಕ್ಕಳು ಬುದ್ಧಿಮಾಂದ್ಯ ಮಕ್ಕಳಾಗ ಹಾಗೆ ಮಾಡೋದ್ರಿಂದ ಇಂಥ ಎಲ್ಲ ದುಶ್ಚಟಗಳನ್ನು ತ್ಯಜಿಸಿ ಒಳ್ಳೆಯ ಆಹಾರವನ್ನು ಸೇವನೆ ಮಾಡಿ ಒಳ್ಳೆಯ ಒಂದು ಹೋಲಿಸ್ಟಿಕ್ ಹೆಲ್ತನ್ನು ಪಡೆದಾಗ ಮಾತ್ರ ಹುಟ್ಟುವ ಮಗು ಆರೋಗ್ಯವಂತವಾಗಿರುತ್ತೆ. ನಮಸ್ಕಾರ.